ಈ ಸಲ ಬಂದಿರುವಂತಹ ನಾಗರ ಪಂಚಮಿ ಬಹಳಷ್ಟು ಅದೃಷ್ಟವನ್ನು ತಂದಿದೆ. ಶಿವಭವ ಯೋಗದಲ್ಲಿ ಮಂಗಳಗೌರಿ ವ್ರತದೊಂದಿಗೆ ನಾಗರ ಪಂಚಮಿ ಬಹಳಷ್ಟು ಅದೃಷ್ಟವನ್ನೇ ತಂದಿದೆ. ಹಾಗಿದ್ರೆ ಬನ್ನಿ, ನಾಗರ ಪಂಚಮಿಯ ವಿಶೇಷತೆಗಳನ್ನ ನೋಡೋಣ. ಒಡ ಹುಟ್ಟಿದವರ ಬೆನ್ನು ಹೊಟ್ಟೆ ತಂಪಾಗಿರಲೆಂದು ಹಾರೈಸುವ ಹಬ್ಬವೇ ನಾಗರ ಪಂಚಮಿ ಹಬ್ಬ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ನಾಗರ ಪಂಚಮಿ ಹಾಗೂ ಗರುಡ ಪಂಚಮಿ ಅಂತ ಕೂಡ ಕರೀತಾರೆ. ಇನ್ನು ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಜೋಕಾಲಿ ಹಬ್ಬ. ಇನ್ನು ಈ ನಾಗರ ಪಂಚಮಿಯನ್ನು ಯಾವ ಕಾರಣಕ್ಕಾಗಿ ಆಚರಿಸ್ತೀವಿ ಅಂತ ನೋಡೋದಾದರೆ, ದ್ವಾಪರ ಯುಗದಲ್ಲಿ ಜನಮೇಜಯ ರಾಜನು ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಸರ್ಪವೇ ಕಾರಣವೆಂದು ತಿಳಿದು ಭೂಲೋಕದಲ್ಲಿರುವ ಸಕಲ ಸರ್ಪ ಸಂಕುಲವನ್ನು ನಿರ್ನಾಮ ಮಾಡಲು ಸರ್ಪಯಜ್ಞವನ್ನು ಆರಂಭಿಸ್ತಾನೆ. ಯಾಗದಲ್ಲಿ ಎಲ್ಲ ಸರ್ಪಗಳು ಯಾಗಕುಂಡಕ್ಕೆ ಬಂದು ಬಿದ್ದು ಬೆಂದು ಹೋಗ್ತಿರ್ತವೆ. ಸಕಲ ಸರ್ಪಕುಲವೇ ನಾಶವಾಗುವುದನ್ನು ಮನಗಂಡ ಅಸ್ತಿಕ ಋಷಿಯು ಜನಮೇಜಯನ ಬಳಿ ಬಂದು, ಪ್ರಾಣಿಹಿಂಸೆ ಮಹಾಪಾಪ, ಹೀಗಾಗಿ ಈಗ ಕೈಗೊಳ್ಳಿಕೊಂಡಿರುವ ಸರ್ಪಯಜ್ಞವನ್ನು ಕೂಡಲೇ ನಿಲ್ಲಿಸಬೇಕೆಂದು ಪರಿಪರಿಯಾಗಿ ಕೇಳಿಕೊಳ್ತಾನೆ. ಅಸ್ತಿಕ ಮುನಿಯ ಕೋರಿಕೆಯಿಂದ ಪ್ರಸನ್ನನಾದ ಜನಮೇಜಯ ರಾಜನು ತಾನು ಕೈಗೊಂಡಿದ್ದ ಸರ್ಪಯಜ್ಞವನ್ನು ನಿಲ್ಲಿಸ್ತಾನೆ. ಹಾಗೆ ಸರ್ಪಕುಲವನ್ನು ಕಾಪಾಡಿದ ದಿನ ಶ್ರಾವಣ ಪಂಚಮಿ. ಹಾಗಾಗಿ ಇದು ನಾಗರ ಪಂಚಮಿ ಎಂದು ಪ್ರಸಿದ್ಧವಾಗಿದೆ. ಭಾಗವತದಲ್ಲಿ ಹೇಳಿರುವಂತೆ ಶ್ರೀಕೃಷ್ಣನು ತನ್ನ ಗೆಳೆಯರೊಂದಿಗೆ ಯಮುನಾ ನದಿ ತೀರದಲ್ಲಿ ಆಡುತ್ತಿದ್ದಾಗ ಚೆಂಡನ್ನು ಎತ್ತಿಕೊಳ್ಳಲು ಹೋದ ಕೃಷ್ಣನು ಜಾರಿ ನದಿಯಲ್ಲಿ ಬಿದ್ದಾಗ ಕಾಳಿಯ ಎಂಬ ಭಯಾನಕ ಸರ್ಪವು ಅವನ ಮೇಲೆ ಆಕ್ರಮಣ ಮಾಡಿತು. ಕೃಷ್ಣನು ಹೋರಾಟ ಮಾಡಿ ಕಾಳಿಯ ಸರ್ಪದ ಎಡೆಮುರಿ ಕಟ್ಟಿದನು. ಇನ್ನು ಮುಂದೆ ಜನರಿಗೆ ಯಾವುದೇ ರೀತಿಯಾಗಿ ತೊಂದರೆ ಕೊಡಬಾರದೆಂಬ ಎಚ್ಚರಿಕೆ ಬುದ್ಧಿವಾದ ಹೇಳಿ ಆ ಹಾವನ್ನು ಬಿಟ್ಟುಬಿಟ್ಟನು. ಕೃಷ್ಣನು ಆ ಕಾಳಿಯವನ್ನು ಗೆದ್ದ ದಿನ ಶ್ರಾವಣ ಶುಕ್ಲ ಪಂಚಮಿಯಾಗಿದ್ದು ಇಂದು ನಾಗರ ಪಂಚಮಿಯನ್ನಾಗಿ ಆಚರಿಸುತ್ತಿದ್ದೇವೆ. ಈ ದಿನ ಬೆಳಗ್ಗೆ ಅಶ್ವತ್ಥ ಕಟ್ಟೆಯಲ್ಲಿರುವ ನಾಗರ ಕಲ್ಲಿಗೆ ಇಲ್ಲವೇ ಹಾವಿನ ಹುತ್ತಕ್ಕೆ ಹಸಿ ಹಾಲು, ತುಪ್ಪ ಜೊತೆಗೆ ಅಕ್ಕಿ ಹಿಟ್ಟು ಮತ್ತು ಅರಳಿನಿಂದ ತನಿ ಎರೆಯುವುದು ಪದ್ಧತಿ. ಸಹೋದರಿಯರು ಹೊಟ್ಟೆ ತಣ್ಣಗಿರಲಿ, ಬೆನ್ನು ತಣ್ಣಗಿರಲಿ ಎಂದು ಹೇಳಿ ಸಹೋದರರ ಹೊಕ್ಕಳಿಗೂ ಬೆನ್ನಿಗೂ ಹಾಲನ್ನು ಹಚ್ಚಿ ತನ್ನ ತವರು ಮನೆ ಒಳ್ಳೆಯದಾಗಿರಲಿ ಎಂದು ಹಾರೈಸ್ತಾರೆ. ಹಾಗೆ ಹುತ್ತಕ್ಕೆ ಇಲ್ಲವೇ ನಾಗರಕಲ್ಲಿಗೆ ತನಿ ಎರೆದು ಸಹೋದರರ ಕೈಗೆ ಕಂಕಣ ಕೂಡ ಕಟ್ತಾರೆ. ಇನ್ನು ರೈತರು ಬಿತ್ತಿದ ಪೈರನ್ನು ಇಲಿಗಳು ತಿಂದು ನಷ್ಟವನ್ನುಂಟು ಮಾಡುತ್ತವೆ. ಇಂತಹ ನೂರಾರು ಇಲಿಗಳನ್ನು ನಾಶ ಮಾಡುವ ಕೆಲಸವನ್ನು ಹಾವುಗಳೇ ಮಾಡಿ ಮುಗಿಸ್ತವೆ. ತಮ್ಮ ಬೆಳೆಯನ್ನು ಕಾಪಾಡಿದ್ದಕ್ಕೆ ಕೃತಜ್ಞತಾಪೂರ್ವಕವಾಗಿ ಹುತ್ತಕ್ಕೆ ತನಿ ಎರೆಯುತ್ತಾರೆ.
ಇದು ಹಳ್ಳಿಗಳ ಕಡೆ ತುಂಬ ಚೆನ್ನಾಗಿ ಅವರು ಪೂಜೆ ಮಾಡ್ಕೋತಾರೆ. ಅದು ತುಂಬ ನೋಡೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಆಚರಣೆ ಕೂಡ ಚೆನ್ನಾಗಿರುತ್ತೆ. ಈ ಬಾರಿಯ ನಾಗರ ಪಂಚಮಿ ವಿಶೇಷವಾಗಿ ಮಂಗಳವಾರ ಕೂಡ ಬಂದಿದೆ. ಅದರ ಜೊತೆಗೆ ಶಿವಯೋಗ ಮತ್ತು ಮಂಗಳಗೌರಿ ವ್ರತ, ನಾಗರ ಪಂಚಮಿ ಬಹಳಷ್ಟು ಅದೃಷ್ಟವನ್ನು ಹೊತ್ತು ತಂದಿದೆ. 29ನೇ ತಾರೀಕು ಜುಲೈ 2025. ಈ ದಿನದ ಶುಭ ಮುಹೂರ್ತವನ್ನು ನೋಡೋದಾದರೆ ನಾವು ಎಷ್ಟೊತ್ತಿಗೆ ಪೂಜೆ ಮಾಡಬೇಕು ಅಂತ ನಾನೀಗ ತಿಳಿಸ್ಕೊಡ್ತೀನಿ ನೋಡಿ. ಸೂರ್ಯೋದಯ ಬೆಳಗ್ಗೆ 6:05ಕ್ಕೆ ಪ್ರಾರಂಭವಾಗುತ್ತೆ. ಸೂರ್ಯಾಸ್ತ ಸಂಜೆ 6:48ಕ್ಕೆ. ಇನ್ನು ಸೂರ್ಯ ಕರ್ಕ ರಾಶಿಯಲ್ಲಿದ್ದರೆ ಚಂದ್ರ ಕನ್ಯಾ ರಾಶಿಯಲ್ಲಿದ್ದಾನೆ. ತಿಥಿ ಶುಕ್ಲ ಪಕ್ಷ ಪೂರ್ಣ ಪಂಚಮಿ ಇರುತ್ತೆ. ನಕ್ಷತ್ರ ಉತ್ತರ ಪಾಲ್ಗುಣಿ ನಕ್ಷತ್ರ ಇರುತ್ತೆ. ಯೋಗ ಶಿವಯೋಗ, ಕರಣ ಭವಕರಣ. ಇದು ತುಂಬ ಅತ್ಯಂತ ಶುಭಕರ ಯೋಗ ಮತ್ತು ಕರಣ ಬಂದಿದೆ. ಇದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಇನ್ನು ರಾಹುಕಾಲ 3 ಗಂಟೆಯಿಂದ 4 ಗಂಟೆ 30 ನಿಮಿಷದವರೆಗೆ. ಗುಳಿಕಾ ಕಾಲ 12 ಗಂಟೆಯಿಂದ 1 ಗಂಟೆ 30 ನಿಮಿಷದವರೆಗೆ. ಇನ್ನು ಯಮಗಂಡ ಕಾಲ ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆ 30 ನಿಮಿಷದವರೆಗೆ ಇರುತ್ತೆ. ಇನ್ನು ಶುಭ ಸಮಯ 11 ಗಂಟೆ 41 ನಿಮಿಷದಿಂದ 1 ಗಂಟೆ 25 ನಿಮಿಷದವರೆಗೆ ಇರುತ್ತದೆ. ಇನ್ನು ನಿಮಗೆ ಪೂಜೆ ಮಾಡೋಕ್ಕೆ ಸಮಯ ಹೇಳ್ತಿದ್ದೀನಿ ನೋಡಿ. ಬೆಳಗ್ಗೆ 7 ಗಂಟೆ 25 ನಿಮಿಷದಿಂದ 9 ಗಂಟೆ 29 ನಿಮಿಷದವರೆಗೆ ಸಿಂಹ ಲಗ್ನ ಬರುತ್ತೆ. ಇದು ಸ್ಥಿರ ಯೋಗದಲ್ಲಿರುತ್ತೆ. ಇದು ಬಹಳ ಶ್ರೇಯಸ್ಕರವಾದಂಥ ಲಗ್ನ ಇರುತ್ತೆ. ಆಮೇಲೆ ಇನ್ನು ಕನ್ಯಾ ಲಗ್ನ ಬೆಳಗ್ಗೆ 9 ಗಂಟೆ 29 ನಿಮಿಷದಿಂದ 11 ಗಂಟೆ 30 ನಿಮಿಷದವರೆಗೆ. ತುಲಾ ಲಗ್ನ ಬೆಳಗ್ಗೆ 11 ಗಂಟೆ 30 ನಿಮಿಷದಿಂದ 1 ಗಂಟೆ 38 ನಿಮಿಷದವರೆಗೆ. ಇನ್ನು ಮಕರ ಲಗ್ನ ನಿಮಗೆ ಸಂಜೆ 5 ಗಂಟೆ 57 ನಿಮಿಷದಿಂದ 7 ಗಂಟೆ 51 ನಿಮಿಷದವರೆಗೆ ಇರುತ್ತೆ. ನೀವು ಈ ಶುಭ ಸಮಯದಲ್ಲಿ ಪೂಜೆಗಳನ್ನ ಮಾಡ್ಕೋಬೋದು. ಇನ್ನು ಶಿವಯೋಗ ಭವಕರಣ ಇರುತ್ತೆ. ನಾವು ಪಂಚಾಂಗದಲ್ಲಿ ಯೋಗ ಮತ್ತು ಕರಣ ಎರಡನ್ನೂ ನೋಡ್ತೀವಿ. ಆದ್ದರಿಂದ ಶಿವ ಭವ ಯೋಗ ಕೂಡ ನಿಮಗೆ ಲಭಿಸಿದೆ. ನಿಮಗೆ ವಿಶೇಷವಾಗಿ ಮಂಗಳವಾರ ನಾಗರ ಪಂಚಮಿ ಇರೋದ್ರಿಂದ ಮತ್ತು ಶಿವಭವ ಯೋಗ ಕೂಡ ಬಂದಿರೋದ್ರಿಂದ ಯಾರಿಗೆಲ್ಲ ಮಕ್ಕಳಿರಲ್ಲ ಅಥವಾ ನಾಗದೋಷಕ್ಕೆ ಬಲಿಯಾಗಿರ್ತೀರ, ಸರ್ಪಶಾಪ ಇರುತ್ತೆ, ಇಂಥವರೆಲ್ಲ ಇವತ್ತು ತುಂಬ ಚೆನ್ನಾಗಿದೆ ದಿನ. ಆದ್ದರಿಂದ ನೀವು ಎಲ್ಲ ತರಹದ ಪರಿಹಾರಗಳನ್ನ ಕೂಡ ಮಾಡ್ಕೋಬೋದು. ಹಾಗೆ ಮಂಗಳಗೌರಿ ವ್ರತ ಕೂಡ ಇದೆ. ಪಾರ್ವತಿ ದೇವಿಯು ಎಷ್ಟೋ ಜಪತಪಗಳನ್ನ ಮಾಡಿ, ಎಷ್ಟೋ ಉಪವಾಸ ವ್ರತಗಳನ್ನೆಲ್ಲ ಮಾಡಿ ಶಿವನನ್ನು ಪತಿಯಾಗಿ ಪಡಿತಾಳೆ. ತಾನೇ ಜಪತಪಗಳನ್ನ ಮಾಡಿ ಆ ಶಿವನನ್ನು ಪತಿಯಾಗಿ ಪಡೆದಂತಹ ಗೌರಿ ವ್ರತ ಅಂದರೆ ಮಂಗಳಗೌರಿ ವ್ರತವನ್ನು ಯಾರು ಮಾಡ್ತಾರೋ, ಯಾರಿಗೆ ಮಕ್ಕಳಿರಲ್ವೋ ಅಥವಾ ಇನ್ನೂ ಮದುವೆಯಾಗದೆ ಹಾಗೆ ಉಳ್ಕೊಂಡಿರ್ತಾರೋ ಅಥವಾ ಒಂದು ದಾಂಪತ್ಯದಲ್ಲಿ ಸುಖ ಇರಲ್ವೋ ಅಂಥವರೆಲ್ಲ ಈ ಮಂಗಳಗೌರಿ ವ್ರತವನ್ನು ಮಾಡಿದರೆ ಸಾಕಷ್ಟು ಶುಭ ಫಲಗಳು ನಿಮಗೆ ಲಭಿಸುತ್ತೆ. ಯಾರೆಲ್ಲ ಮಂಗಳಗೌರಿ ವ್ರತನ ಆಚರಿಸ್ತಿದ್ದೀರಾ ಹಾಗೂ ನಾಗರ ಪಂಚಮಿನ ಆಚರಿಸ್ತಿದ್ದೀರಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನೇನೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೋಟಿಫಿಕೇಷನ್ ಮೂಲಕ ಬರುತ್ತೆ. ಹಾಗೆ ನಿಮಗೆ ಯಾವುದೇ ಹಬ್ಬ ವ್ರತಗಳ ಬಗ್ಗೆ ನಾನು ಆವಾಗವಾಗ ತಿಳಿಸ್ಕೊಡ್ತಾ ಇರ್ತೀನಿ. ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಅದ್ರ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಹಾಕಿದ್ದೀನಿ. ಮತ್ತು ಇನ್ನಷ್ಟು ವೀಡಿಯೋಗಳನ್ನ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.